ಯಾರು ಲಂಚ ಕೇಳೋಕ್ಕಾಗಲ್ಲ ರೀ. ಮಣಿವಣ್ಣನವ್ರ ಎದುರುಗಡೆ ನಂಗೆ ಲಂಚ ಕೊಡಿ, ನಂಗೆ ಇಷ್ಟು ಕೊಡಿ ಅಂತ ನಿಮ್ಮ ಫೈಲಿಗೆ ಸೈನ್ ಹಾಕ್ತೀನಿ ಅಂತ ಹೇಳೋಕ್ಕಾಗತ್ತಾ? ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ. ಯಾವ ಲಂಚನೂ ಇಲ್ಲ, ಯಾವ ಮಣ್ಣು ಮಸಿನೂ ಇಲ್ಲ. ನಿಮ್ಮ ಫೈಲು ಒಂದು ನಿಮಿಷದಲ್ಲಿ ಒಂದು ರೂಪಾಯಿ ಖರ್ಚಿಲ್ಲದೆ ನೀವು ಆರಾಮಾಗಿ ಸೈನ್ ಹಾಕ್ಸ್ಕೊಬೋದು. ಆರಾಮಾಗಿ ನಿಮ್ಮ ಫೈಲ್ ಮೂವ್ ಆಗುತ್ತೆ. ಎಷ್ಟೋ ಜನ ನಾಲ್ಕೈದು ವರ್ಷದಿಂದ ಒಂದು ಫೈಲ್ ಮೂವ್ ಮಾಡೋಕ್ಕೆ ಕಷ್ಟಪಡ್ತಿರೋ, ಬಟ್ ಈಗ ನೋಡ್ರಿ ಬಿ ಡಿ ಎಲಿ ಯಾವ ಥರ ಆಗಿದೆ ಅಂತ ನಾವು ವಿಜುವಲ್ಸ್ನು ತೋರಿಸ್ತೀವಿ. ಇನ್ನೊಂದು ಏನಪ್ಪ ಅಂತಂದರೆ, ಈ ಮೇಜರ್ ಮಣಿವಣ್ಣನವರ ಕೆಲಸಕ್ಕೆ, ಯಾಕಂದರೆ ಪಾಪ ತುಂಬ ಕಷ್ಟಪಡ್ತಿದ್ರಿ ಬಡವರು, ಜನಸಾಮಾನ್ಯರು. ದುಡ್ಡು ಯಾರೋ ದುಡ್ಡಿದ್ರೆ ನಾವು ಏನು ಬೇಕಾದರೂ ಮಾಡ್ಬೋದು. ದುಡ್ಡಿದ್ದವರು ಏನು ಬೇಕಾದರೂ ಫೈಲಿಗೆ ಒಂದು ಕೋಟಿನ ತಗೊಳ್ಳಿ ಅಂತೇಳಿ ಒಂದು ಫೈಲಿಗೆ ಸೈನ್ ಹಾಕೋದು. ಬಟ್ ದುಡ್ಡಿಲ್ಲದೆ ಇರೋ ಬಡವರು ನಮಗೆ ಜಾಗ ಬೇಕು, ಸರ್ಕಾರಕ್ಕೆ ಅಷ್ಟು ಕೊಡಬೇಕು, ಈ ಸರ್ಕಾರಿ ಅಧಿಕಾರಿಗಳಿಗೆ ಇಷ್ಟು ಕೊಡಬೇಕು ಅಂತ ಮನ ನೊಂದ್ಕೊಂಡು ಪಾಪ ಅವರು ಫೈಲ್ ಮೂವ್ ಆಗದೆ ಎಷ್ಟು ಕಷ್ಟಪಡ್ತಾಯಿದ್ರು. ಆದರೆ ಇಲ್ಲಿ ಈ ಒಂದು ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡಿ ನೀವು ಇದು ಮಾಡ್ಬೋದು. ಸೊ ನಿಮಗೆ ಏನೇ ಆದರೂ ನಿಮ್ಮ ಫೈಲ್ ಮೂವ್ ಆಗುತ್ತೆ. ಆ ಟೇಬಲ್ಗಳು ಯಾರು ಲಂಚ ಕೇಳೋರಿಲ್ಲ, ಏನಿಲ್ಲ. ಸೊ ಯಾವ ಥರನೂ ಇಲ್ಲ. ಇನ್ನು ಸೊ ಇದ್ರ ಬಗ್ಗೆ ಹೆಂಗಪ್ಪ ನೀವು ಹೇಳ್ತೀರಾ?